ಹಂಸ ನೋಡಂಸ, ಎಲ್ಲ ಹಸುಗಳು ಮೋಸ್ಟ್ಲಿ ಗಾಬರಿಯಿಂದ ಬಂದ್ಬಿಟ್ಟವ ಹಂಸ. ಇಲ್ಲಿ ತಿರ್ಗಾ ಕಳ್ಳರ ಕಾಟ ಶುರುವಾಗಿರಬೇಕು. ಕ್ಯಾಟ್ವಾಕಿ, ವೈಭವಮ್ಮ, ರುದ್ರನಮ್ಮ, ಗೊಣ್ಣಿ, ಬಂಗಾರಿ ಅಮ್ಮ ಎಲ್ಲರೂ ಬಂದವ್ರೆ. ಏನಮ್ಮ ಬಂಗಾರಿ, ಕಳ್ಳರು ಬಂದ್ಬಿಟ್ಟವ್ರಾ?
ಎಷ್ಟು ಟೈಮ್ ಇವಾಗ?
ನೋಡು, 11:45.
ಹೌದಾ, ಎಲ್ಲರೂ ಇಲ್ಲೇ ಇದ್ದಾರೆ.
ಎಲ್ಲರೂ ಬಂದವ್ರು ನೋಡು. ಮೋಸ್ಟ್ಲಿ ಯಾರೋ ತಿರ್ಗಾ ಶುರುವಾಗಿರ್ಬೇಕಂಸ.
ಎಲ್ಲ ಇವಳು ಗೊಂಡಿ ಪಾಪು ಎಲ್ಲ.
ಬರ್ತದಿರೋ ಅವರು ಎಲ್ಲರೂ ಆ ಕಡೆಯಿಂದ ಬರ್ತಾವ್ರು ಇವಾಗ.
ಹಾಂ, ಇಲ್ಲೇ.
ತಿನ್ನು ಬಂಗಾರಿ. ಅಲ್ಲ ಬಂಗಾರಿ, ಕಾಳ ವೈಷ್ಣವಿ, ಜೈ ಶ್ರೀರಾಮ್. ಕಳ್ಳರದು ತಿರ್ಗಾ ಕಾಟ ಶುರುವಾಗಿರ್ಬೇಕಂಸ, ಅದಕ್ಕೆ ಎಲ್ಲ ಪಾಪ ಗಾಬರಿಯಿಂದ ಬಂದ್ಬಿಟ್ಟವೆ ನೋಡು.
ಹಾಂ.
ಮುಖದ ಎಕ್ಸ್ಪ್ರೆಷನ್ಗಳು ನೋಡು.
ರುದ್ರನಮ್ಮ ಹಂಗೆ ಹೋದ್ಲು ನೋಡು, ಪಕ್ಕದಲ್ಲಿ ನಿಂತಿಯಾಳ ನೋಡಿ ಸೈಟಲ್ಲಿದ್ದಾಳೆ.
ಹಾಂ, ಆ ಕಡೆ ಸೈಟಲ್ಲಿ ಇನ್ನೊಂದು ಮೂರು ನಿಂತಿದ್ದಾವೆ ಪಕ್ಕದಲ್ಲಿ.
ರುದ್ರನಮ್ಮ ಮಗು.
ಏನು ಎಂತೆಂಥ ಕಳ್ಳರವರಪ್ಪ, ಕಚಡಗಳು ಜನಗಳು. ಹಾಂ, ಕಳ್ಳರ ಕಾಟ ಮತ್ತೆ ಶುರುವಾಗೈತೆ ಅನ್ಸ್ತೈತೆ ಹಂಸ.
ಅವನಿಗೆ ಕೊಡು, ಅವಳಿಗೆ ಕ್ಯಾಟ್ವಾಕಿಗೆ.
ಹಾಂ, ತಗೋ ಬಂಗಾರಿ. ಜೈ ಶ್ರೀರಾಮ್. ಇಷ್ಟ ಮಾವಿನಹಣ್ಣು.
ಬಂಗಾರಿ ಎಲ್ಲ ಓ ಅಲ್ಲಿ.
ಬಂಗಾರಿ ಅಲ್ಲೇ ನಿಂತವಳು ನೋಡು, ಬಂಗಾರಿ ಅಲ್ಲಿ ನಿಂತವಳು.